Hi guys, welcome to Sukanya vlogs. ಬನ್ನಿ, ಇವತ್ತೊಂದು ರೆಸಿಪಿ ತೋರಿಸ್ತೀನಿ. ಇದು ಚಿಕ್ಕ ಮಕ್ಕಳಿಗೆ ಇವಾಗ ಕೆಮ್ಮು ಜಾಸ್ತಿ ಅಲ್ವಾ, ಇನ್ನೇ ಮಂಜಿನ ಕಾಲದಲ್ಲಿ ಕೆಮ್ಮು ನೆಗಡಿ ಇದು ಜಾಸ್ತಿ ಬರ್ತಾ ಇರುತ್ತೆ. ಹಗಲು ರಾತ್ರಿ ಸ್ಕೂಲ್ಗಳಲ್ಲೆಲ್ಲ ಕೆಮ್ಮುತ್ತಾನೇ ಇರ್ತಾರೆ ಮಕ್ಕಳು. ನೋಡಿ, ಇದು ಒಂದು ಟ್ರೈ ಮಾಡಿ ನೋಡಿ, ಒಂದು 2 ದಿನ ಕುಡಿ, ಬೆಳಗ್ಗೆ ಸಾಯಂಕಾಲ, ಬೇಗ ಕ್ಯೂರ್ ಆಗುತ್ತೆ. ನೋಡಿ, ಆ ಒಂದು ಬಟ್ಲು ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಅಂಟಿಸ್ಕೊಂಡ್ಬಿಟ್ಟು ನೋಡಿ, ಹಾಲು ಒಂದು ಲೋಟ ಅಷ್ಟು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿ ಬರ್ತಾ ಇರಬೇಕು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಪ್ಯೂರ್ ಅರಿಶಿನ ಇರಬೇಕು ಇದು. ಮತ್ತು ನಾವು ಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಮೆಣಸಿನ ಕರಿಮೆಣಸು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಗಾಜಿನ ಬಟ್ಲಲ್ಲಿ ಇಟ್ಕೊಂಡಿದ್ದೆ. ನೋಡಿ, ಅದು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಚೆನ್ನಾಗಿ ಕುದಿ ಬರಲಿ, ಯಾಕಂದರೆ ನಾವು ಒಂದೇ ಲೋಟ ಹಾಲು ಹಾಕಿರೋದ್ರಿಂದ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು. ಟೀ ಸ್ಪೂನ್ ಅರ್ಧ ಅರ್ಧ ಟೀ ಸ್ಪೂನ್ ಹಾಕಿದ್ರೆ ಸಾಕು. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ನಾವು ಕಲಸಿದ್ರೆ ಮೇಲಿಂದೆಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ನೀಟಾಗಿ ಕುದಿ ಬರಬೇಕು. ಹಾಲು ಒಂದು ಲೋಟ ಇರೋ ಹಾಲು ಒಂದು ಅರ್ಧ ಲೋಟ ಆಗೋಷ್ಟು ಕುದಿ ಬರಬೇಕು. ನೋಡಿ, ಇನ್ನೂ ತಿಕ್ಕಾಗುತ್ತೆ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರ ಚೆನ್ನಾಗಿ ಕುದಿ ಬರಬೇಕು. ಈ ಮಕ್ಕಳಿಗೆ ಕೆಮ್ಮು ಜಾಸ್ತಿ ಕಾಟ ಕೊಡ್ತಾ ಇರುತ್ತೆ ಪಾಪ, ಕೆಮ್ಮಿ ಕೆಮ್ಮಿ ಅವ್ರಿಗೆಲ್ಲ ಎದೆ ಭಾಗದೆಲ್ಲ ಮತ್ತು ಗಂಟ್ಲಲ್ಲೆಲ್ಲ ನೋವು ಬರ್ತಾ ಇರುತ್ತೆ. ಈ ಥರನೇ ನೋಡಿ ಎಲ್ಲ ಕುದ್ದಿದೆ ಇದು. ನೋಡಿ, ಹಾಲು ಕ್ವಾಂಟಿಟಿ ಕೂಡ ಕಮ್ಮಿ ಆಗಿದೆ. ಇದನ್ನು ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಣ, ಸಕ್ಕರೆ ಹಾಕೋದು ಬೇಡ. ಇದಕ್ಕೆ ಒಂಚೂರು ಬೆಲ್ಲ ಹಾಕ್ಬಿಟ್ಟು ಸೋದಿಸ್ಬಿಟ್ಟು ಕುಡಿಯೋಕ್ಕೆ ಕೊಡಬೇಕು ಮಕ್ಕಳಿಗೆ. ಈ ಶೀತ ಜ್ವರ ಅದೆಲ್ಲ ಬರೋದೇ ಇಲ್ಲ ಇಂಥ ಅವಾಗವಾಗ ಕುಡಿತಾ ಇದ್ದರೆ. ನಾವು ಚಿಕ್ಕವರಿದ್ದಾಗ ಅಮ್ಮವರೆಲ್ಲ ಮಾಡಿಕೊಡ್ತಾಯಿದ್ರು ಇದೇ ಥರ. ಇದ್ರೆ ಶುಂಠಿ ಪೌಡ್ರು ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಬೆಲ್ಲ ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪನೇ ಕ್ವಾಂಟಿಟಿ ಬೆಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊದಲೇ ಬೆಲ್ಲ ಹಾಕಿ ಕುದ್ಸೋಕೆ ಹೋಗ್ಬಾರ್ದು, ಯಾಕಂದರೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾವಿನ್ನೇನು ಹಾಕಿ ಸ್ಟವ್ ಆಫ್ ಮಾಡಬೇಕಷ್ಟೇ. ಬೆಲ್ಲ ನಂಗೆ ಚೆನ್ನಾಗಿ ಕರಗಿಸ್ಬಿಡೋಣ. ಅದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೇವೆ ಅಲ್ಲ, ಅದು ಬೇಗ ಕರಗುತ್ತೆ. ನೋಡಿ, ಸ್ಟ್ರೈನ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ಕುಡಿಬೇಕಾಗತ್ತೆ. ಬೆಳಗ್ಗೆ ಒಂದೊತ್ತು, ಸಾಯಂಕಾಲ ಒಂದು ಅರ್ಧ ಲೋಟ, ಮತ್ತು 2 ದಿನ ಕೊಟ್ಟರೆ ಸಾಕು. ಕೆಲವ್ರಿಗೆಲ್ಲ ಒಂದೇ ದಿನ ಬೆಳಗ್ಗೆ ಸಾಯಂಕಾಲ ಕೊಟ್ರೂ ಕ್ಯೂರ್ ಆಗುತ್ತೆ. ನಾವು ಚಿಕ್ಕಂದಿದ್ದಾಗ ಈ ಚಳಿಗಾಲ ಬಂತು ಅಂದರೆ ಅಮ್ಮವರೆಲ್ಲ ಸ್ವಲ್ಪ ಒಣಶುಂಠಿ ಪೌಡ್ರ್ ಹಾಕ್ಬಿಟ್ಟು ಕಾಫಿಗೆ ಎಲ್ಲ ಕಷಾಯ ಥರ ಮಾಡಿಕೊಡ್ತಾಯಿದ್ರು. ನೋಡಿ, ಮಗಳಿಗೆ ಕೊಡ್ತಾಯಿದ್ದೀನಿ.